ನಾನು ದಿನೇಶ್ ಕುಮಾರ್ ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣ ಅವರ ಅವರ ಆಕ್ರೋಶ ಅವರ ಸಿಟ್ಟು ಸೆಡವುಗಳನ್ನೆಲ್ಲ ನಾವು ನೋಡಿದ್ದೀವಿ ಅವರು ಮಹಿಳಾ ಆಯೋಗದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ಬಗ್ಗೆ ಒಂದ್ ಒಂದೆರಡು ಮಾತುಗಳನ್ನ ಆಡಿದ್ದಾರೆ ಅದು ಸುಮಾರು ವೈರಲ್ ಆಗಿದೆ ಅದಾದ ನಂತರ ಮಹಿಳೆಯರು ವಿಶೇಷವಾಗಿ ಮಹಿಳಾ ಸಂಘಟನೆಗಳ ಪ್ರಮುಖರು ಬಹಳ ಆಕ್ರೋಶಿತರಾಗಿದ್ದಾರೆ ಏನ್ ಹೇಳಿದ್ರು ರಂಗಣ್ಣ ಅವರು ಯಾಕೆ ಈ ಆಕ್ರೋಶ ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಸ್ನೇಹಿತರೆ ನಿಮ್ಗೆ ಗೊತ್ತಿದೆ ನಾನು ಈ ಪತ್ರಕರ್ತರಿಗೆ ಸಂಬಂಧಪಟ್ಟಂತೆ ಮೀಡಿಯಾದವ್ರಿಗೆ ಸಂಬಂಧಪಟ್ಟಂತೆ ಯಾರದೇ ಹೆಸರು ತಗೊಂಡು ನಾನು ಮಾತಾಡಕ್ ಹೋಗಲ್ಲ ಯಾಕೆಂದ್ರೆ ಬಹಳಷ್ಟು ಜನ ಪತ್ರಕರ್ತರೇ ಅಲ್ಲ ಯಾವ್ದಾವ್ದೋ ದಂಧೆಗಳನ್ನು ಮಾಡ್ಕೊಂಡು ಇದ್ದವರೆಲ್ಲ ಇವತ್ತು ಪತ್ರಕರ್ತರು ವೇಷ ಹಾಕೊಂಡು ಬಂದು ಕೂತ್ಕೊಳ್ತಾರೆ ಮಾತಾಡ್ತಾರೆ ಅವ್ರನ್ನೆಲ್ಲ ಅವರು ಅವ್ರ ಹೆಸರು ಉಲ್ಲೇಖಿಸಿ ಮಾತಾಡೋಷ್ಟು ದೊಡ್ಡವರಲ್ಲ ಅನ್ನೋ ಕಾರಣಕ್ಕಾಗಿ ನಾನು ಮಾತಾಡಕ್ ಹೋಗಲ್ಲ ಆದ್ರೆ ಎಚ್ ಆರ್ ರಂಗನಾಥ್ ಇದ್ದಾರಲ್ಲ ಅವರು ಬಹಳ ವರ್ಷಗಳಿಂದ ಪತ್ರಕರ್ತರಾಗಿ ಗುರುತಿಸ್ಕೊಂಡವರು ಪತ್ರಿಕೆಗಳ ಮೂಲಕ ಅವರು ತಮ್ಮ ಪತ್ರಿಕಾ ವೃತ್ತಿಯನ್ನು ಶುರು ಮಾಡಿದವರು ಕ್ರೈಮ್ ರಿಪೋರ್ಟರ್ ಆಗಿದ್ರು ಅದಾದ ನಂತರ ಹಂತ ಹಂತವಾಗಿ ಮೇಲಕ್ಕೇರಿ ಕನ್ನಡಪ್ರಭದ ಸಂಪಾದಕರಾಗಿದ್ರು ಕೊನೆಗೆ ಟಿವಿ ಮಾಧ್ಯಮಕ್ಕೆ ಬಂದ್ರು ಟಿವಿ ಮಾಧ್ಯಮದಲ್ಲೂ ಕೂಡ ಅವರು ಸುವರ್ಣ ನ್ಯೂಸ್ ನಲ್ಲಿ ಕೂಡ ಕೆಲಸ ಮಾಡಿದ್ರು ಅದಾದ ನಂತರ ಪಬ್ಲಿಕ್ ಟಿವಿಯನ್ನ ಮಾಡಿದ್ರು ಹೀಗಾಗಿ ಒಂದು ಹಿರಿಯ ಪತ್ರಕರ್ತರು ಅವ್ರ ಬಗ್ಗೆ ನಮ್ಗೆ ಇಲ್ಲೂ ಕೂಡ ಗೌರವ ಪ್ರೀತಿ ಇರೋದ್ರಿಂದಾಗಿ ಅವರು ಏನ್ ಮಾತಾಡಿದ್ರು ಯಾಕೆ ಮಾತಾಡಿದ್ರು ಅದ್ರ ಬಗ್ಗೆ ಒಂದಷ್ಟು ಚರ್ಚೆಯನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಸ್ನೇಹಿತರೆ ನೋಡಿ ಈ ರಂಗಣ್ಣ ಈ ಎಸ್ ಐ ಟಿ ತನಿಖೆ ಅಥವಾ ಧರ್ಮಸ್ಥಳ ಕೇಸ್ ಶುರುವಾದಾಗಿಂದ ಒಂದು ರೀತಿಯಾದ ಸಿಡಿಮಿಡಿ ಸಿಡಿಮಿಡಿಯಾಗಿ ಮಾತಾಡೋದನ್ನು ನಾನು ಗಮನಿಸಿದ್ದೇನೆ ಒಂಬತ್ತು ಗಂಟೆಯ ಅವರು ಡಿಸ್ಕಷನಲ್ಲಿ ಅವರು ಕೂತ್ಕೊಂಡು ಮಾತಾಡೋದ ಸಂದರ್ಭದಲ್ಲಿ ಇದು ಹಿಂದೂ ಧರ್ಮದ ವಿರುದ್ಧ ಏನಾದರೂ ಷಡ್ಯಂತ್ರ ಆ ಥರದ ನಡೆದಿದ್ದರೆ ಕತ್ರಿಸ್ ಹಾಕ್ಬಿಡ್ತೀವಿ ಅನ್ನೋವಂಥ ಮಾತನ್ನ ಹೇಳಿದ್ರು ಅವರು ಅವರು ರಂಗಣ್ಣ ನೋಡಕ್ ಬಹಳ ಪೀಚಲು ಪೀಚಲಾಗಿದ್ದಾರೆ ಅವ್ರ ಕೈಯಲ್ಲಿ ಒಂದು ಕತ್ತಿ ಅವ್ರು ಕತ್ರಿಸೋದು ಅದನ್ನೆಲ್ಲ ನಾನು ಇಮ್ಯಾಜಿನೇಷನ್ ಮಾಡ್ಕೊಂಡು ಬಹಳ ಒಂಥರ ಆಯ್ತು ನಮ್ಮೆಲ್ಲರ ಪ್ರೀತಿಯ ರಂಗಣ್ಣ ಯಾಕೆ ಈ ಥರದ ಈ ಹಿಂಸೆಯ ಭಾಷೆ ಮಾತಾಡ್ತಾರೆ ಈ ರೌಡಿಗಳ ಥರ ಮಾತಾಡ್ತಾರೆ ಅನ್ನೋದೆಲ್ಲ ಬಹಳ ನೋವಾಗತ್ತೆ ಅಂದರೆ ಯಾಕೆ ಒಬ್ಬ ಪತ್ರಕರ್ತರು ಪತ್ರಕರ್ತರು ಹಾಗೆ ಇರಬೇಕು ಕಡಿತೀವಿ ಕೊಚ್ತೀವಿ ಅವರು ಹಿಂದೆನೂ ಕೂಡ ಆ ಥರದ್ದೆಲ್ಲ ಮಾತಾಡ್ತಾರೆ ಅವರು ಕಪಾಳ ಕೊಡಿಬೇಕು ಎದೆ ಓದಿಬೇಕು ಕತ್ರು ಸಾಕಬೇಕು ಹೊಡಿಬೇಕು ಈ ಥರದೆಲ್ಲ ಮಾತುಗಳನ್ನು ಅವ್ರು ಹಿಂದೆಲ್ಲ ಕೂಡ ಆಡಿದ್ದಾರೆ ಈ ಥರದ ಭಾಷೆ ಯಾಕೆ ಬರುತ್ತೆ ಅನ್ನೋದು ನನಗೆ ಆಶ್ಚರ್ಯ ಏಕೆಂದರೆ ಒಬ್ಬ ವೃತ್ತಿಪರ ಪತ್ರಕರ್ತ ಈ ಥರದ ಭಾಷೆಗಳನ್ನು ಮಾತಾಡೋಕ್ಕೆ ಸಾಧ್ಯ ಇಲ್ಲ ಹೊಡೀರಿ ಬಡೀರಿ ಕೊಚ್ಚಿ ಅನ್ನೋದು ನಮ್ಮ ಭಾಷೆ ಆಗಿರೋಕ್ಕೆ ಸಾಧ್ಯನೇ ಇಲ್ಲ ಆದರೂ ಅವರು ಆ ಥರ ಮಾತಾಡ್ತಾಯಿದ್ರು ಯಾಕೆ ಈ ಥರದ ಒಂಥರದ ಒಳಗಾಗ್ತಾರೆ ಈ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಇದು ರಂಗಣ್ಣ ಮಾತ್ರ ಅಂತಲ್ಲ ಬಹಳಷ್ಟು ಜನ ಪತ್ರಕರ್ತರು ಕೂಡ ಮೈ ಮೇಲೆ ಒಂಥರ ಹಾವು ಚೇಳು ಬಿದ್ದವ್ರಂಗೆಲ್ಲ ಕುಣದಾಡಕ್ಕೆ ಶುರು ಮಾಡ್ಬಿಡ್ತಾರೆ ಯಾಕೆ ಈ ತರ ಎಲ್ಲ ಆಡ್ತಾರೆ ಅನ್ನೋದು ನನಗೂ ಕೂಡ ಅರ್ಥ ಆಗಿಲ್ಲ ಬಹಳ ಜನ ಹೇಳ್ತಾರೆ ಅಂದ್ರೆ ಏನೋ ಪ್ಯಾಕೇಜ್ ಗಳು ಸಿಕ್ಕಿದೆ ಅದಕ್ಕಾಗಿ ಇದನ್ನೆಲ್ಲ ಮಾಡ್ತಾರೆ ಅಂತ ಪ್ಯಾಕೇಜ್ ಸಿಕ್ಕಿದ್ರೆ ಸ್ಪೆಷಲ್ ಪ್ರೋಗ್ರಾಮ್ ಗಳು ಮಾಡಿ ನೀವು ಯಾರಿಂದ ಹಣ ಪಡೆದಿದ್ದಾರೋ ಅವರನ್ನ ವೈಭವೀಕರಿಸಿ ಅವರು ದೇವರು ದಿಂಡ್ರು ಅಂತ ತೋರಿಸಿ ಈಗ ನಮ್ಮ ಎಲೆಕ್ಷನ್ ಟೈಮ್ ಅಲ್ಲಿ ಕೆಲವು ರಾಜಕೀಯ ನೇತಾರಗಳನ್ನ ಹಂಗೆಲ್ಲ ತೋರಿಸ್ತಾರೆ ಸೂಪರ್ ಮ್ಯಾನ್ಗಳ ಥರ ತೋರಿಸೋದು ಅವ್ರಿಗೆ ಏನೇನು ಅವ್ರಿಗೇನೋ ನಾಗಮಂಡಲದ ರಕ್ಷೆ ಇನ್ನೇನೋ ಆಗಿದೆ ಏಳು ನಾಗ ಏನು ಏಳು ಹಾವುಗಳು ಅವ್ರನ್ನ ಕಾಪಾಡ್ತಾ ಇದ್ದಾವೆ ಈ ಥರದ್ದೆಲ್ಲ ಏನೇನೋ ತೋರಿಸ್ತಾರೆ ಹುಚ್ಚು ಹುಚ್ಚಾಗೆಲ್ಲ ತೋರಿಸ್ತಾರೆ ತೋರಿಸ್ಕೊಳ್ಳಿ ಏನು ಮಾಡೋಕ್ಕಾಗಲ್ಲ ನಿಮಗೆ ನಿಮ್ಮ ಹಣೆ ಬರ ನಿಮ್ಮ ಹೊಟ್ಟೆ ಪಾಡು ನೀವೇನೋ ಮಾಡಿ ದುಡ್ಡು ಮಾಡ್ಕೋಬೇಕು ಅದನ್ನೆಲ್ಲ ಮಾಡ್ತೀರಾ ಪ್ಯಾಕೇಜ್ ಪ್ರೋಗ್ರಾಮ್ಗಳನ್ನ ಅಂತ ಆದರೆ ನ್ಯೂಸಲ್ಲಿ ಏನರ ನಿಮ್ಮ ಪ್ಯಾಕೇಜು ನ್ಯೂಸಲ್ಲೂ ಕೂಡ ನೀವು ಅದನ್ನು ಯಾಕೆ ತೋರಿಸ್ತೀರಾ ಮತ್ತು ಸಿಡಿಮಿಡಿ ಆಗೋದು ಯಾಕೆ ಯಾಕೆ ಅಷ್ಟೆಲ್ಲ ಸಿಟ್ಟು ಯಾಕೆ ಬರುತ್ತೆ ಇದೆಲ್ಲ ಪ್ರಶ್ನೆಗಳು ಉದ್ಭವ ಆಗುತ್ತೆ ನಾಗಲಕ್ಷ್ಮಿ ಚೌಧರಿ ಅವರು ಅವರು ವಿದ್ಯಾವಂತರವರು ಡಬಲ್ ಡಿಗ್ರಿ ತಗೊಂಡಿರುವಂಥ ಡಾಕ್ಟರ್ ಅವರು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಅತ್ಯಂತ ಘನತೆಯಿಂದ ಕೆಲಸ ಮಾಡ್ತಿರುವಂತಹ ಹೆಣ್ಮಗಳವರು ಅಂದರೆ ಈ ಮಹಿಳಾ ಆಯೋಗ ಅನ್ನೋದು ಒಂದು ಅಲಂಕಾರಿಕ ಹುದ್ದೆ ಅಲ್ಲ ಅದು ಅದನ್ನು ಅಲಂಕಾರಿಕ ಹುದ್ದೆ ಆಗೋದಕ್ಕೆ ಬಿಟ್ಟಿಲ್ಲ ಅವರು ನಾಗಲಕ್ಷ್ಮಿ ಚೌಧರಿ ಅವರು ಅವರು ಅಧಿಕಾರಕ್ಕೆ ಬಂದ ನಂತರ ಅವರು ಅದರ ಸ್ಥಾನವನ್ನು ಅಲಂಕರಿಸಿದ ನಂತರ ಅವ್ರು ಮಾಡ್ತಿರುವಂತ ಕೆಲಸಗಳನ್ನ ನಾವು ಪತ್ರಕರ್ತರಾಗಿ ಗಮನಿಸಿದ್ದೇವೆ ಎಲ್ಲೇ ಏನೇ ಹೆಣ್ಮಕ್ಳಿಗೆ ಅನ್ಯಾಯ ಆದರೂ ದೌರ್ಜನ್ಯ ಆದರೂ ಅವ್ರ ಹತ್ರ ಹೋದಂಥ ಸಂದರ್ಭದಲ್ಲಿ ಮಹಿಳಾ ಆಯೋಗದ ಬಾಗಿಲು ಯಾವಾಗಲೂ ಕೂಡ ತೆರೆದಿರುತ್ತೆ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಅವರನ್ನ ಮಾತಾಡಿಸುವಂತ ಅವರ ಕಷ್ಟವನ್ನ ಕೇಳುವಂಥ ಒಂದು ವ್ಯವಸ್ಥೆಯನ್ನ ಅವರು ಸೃಷ್ಟಿ ಮಾಡಿದ್ದಾರೆ ಆ ಮಹಿಳಾ ಆಯೋಗ ಅಷ್ಟು ಚೆನ್ನಾಗಿ ಕೆಲಸ ಮಾಡುವಂತ ಒಂದು ಒಂದು ವೇದಿಕೆ ಆಗಿದೆ ಅದು ರಾಜ್ಯ ಸರ್ಕಾರದ ಅಂದರೆ ಒಟ್ಟು ಮಹಿಳೆಯರ ರಕ್ಷಣೆಗೆ ಸಂಬಂಧಪಟ್ಟಂತೆ ನಮ್ಮ ಭಾರತ ಸಂವಿಧಾನ ಏನು ಹೇಳುತ್ತೋ ಅದರ ಆಶಯದಂತೆ ಆಗಿರುವಂಥ ಒಂದು ಆಯೋಗ ಅದು ಅದು ಮಾಡಬೇಕಾದ ಕೆಲಸವನ್ನು ಅದು ಸಂವಿಧಾನಾತ್ಮಕವಾಗಿ ಅದು ಮಾಡ್ತಾ ಇದೆ ಸ್ನೇಹಿತರು ಇಂಥ ಸಂದರ್ಭದಲ್ಲಿ ನಾಗಲಕ್ಷ್ಮಿ ಚೌಧರಿ ಅವ್ರ ಬಗ್ಗೆ ಈ ಮೀಡಿಯಾದವ್ರಿಗೆ ಯಾಕೆ ಸಿಟ್ಟು ನೋಡಿ ಯಾಕೆ ಸಿಟ್ಟು ಅಂದರೆ ಮೂಲದಲ್ಲಿ ಇದು ಏನು ಅಂತಂದರೆ ಮೊಟ್ಟ ಮೊದಲನೇ ಬಾರಿಗೆ ಈ ಧರ್ಮಸ್ಥಳದ ದೌರ್ಜನ್ಯಗಳಿಗೆ ಸಂಬಂಧಪಟ್ಟಂತೆ ಒಂದು ಎಸ್ ಐ ಟಿ ಆಗ್ಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಬರೀ ಪತ್ರ ಬರೆದ್ರು ಅಂತಲ್ಲ ಇಡೀ ನಾಗರಿಕ ಸಮಾಜ ಆ ಸಂದರ್ಭದಲ್ಲಿ ಮಾತಾಡ್ತಾ ಇತ್ತು ವಕೀಲರು ಮಾತಾಡಿದ್ರು ಸುಪ್ರೀಂ ಕೋರ್ಟ್ ನ ನ್ಯಾಯಮೂರ್ತಿ ಆಗಿದ್ದಂತಹ ಗೋಪಾಲ್ ಗೌಡ್ರು ಮಾತಾಡಿದ್ರು ಬಹಳಷ್ಟು ಜನ ಇದ್ರ ಬಗ್ಗೆ ಧ್ವನಿ ತೆಗೆದ್ರು ಈ ಕಾರಣದಿಂದಾಗಿ ರಾಜ್ಯ ಸರ್ಕಾರ ಎಸ್ ಐ ಟಿ ಮಾಡಿತು ರಾಜ್ಯ ಸರ್ಕಾರ ಎಸ್ ಐ ಟಿ ಮಾಡಬೇಕಾದ್ರೆ ಆ ಆದೇಶದಲ್ಲಿ ಅವರು ಸ್ಪಷ್ಟವಾಗಿ ಹೇಳಿದ್ರು ಮಹಿಳಾ ಆಯೋಗದವರು ಬರೆದ ಪತ್ರವನ್ನು ಉಲ್ಲೇಖ ಮಾಡಿನೇ ಆದೇಶವನ್ನು ಮಾಡ್ತಾರೆ ಮಹಿಳಾ ಆಯೋಗದವರು ಏನೇನು ಹೇಳಿದ್ರು ಒಂದು ಇಪ್ಪತ್ತು ವರ್ಷದಲ್ಲಿ ಆ ಭಾಗದಲ್ಲಿ ನಡೆದಿರುವಂತಹ ಅಸಹಜ ಸಾವುಗಳು ಹೆಣ್ಮಕ್ಳ ನಾಪತ್ತೆ ಪ್ರಕರಣಗಳು ಹೆಣ್ಮಕ್ಳ ಮೇಲಿನ ಅತ್ಯಾಚಾರ ಕೊಲೆ ಇತ್ಯಾದಿ ಪ್ರಕರಣಗಳನ್ನು ಅದನ್ನು ತನಿಖೆ ಮಾಡೋದಕ್ಕೆ ಸಮಗ್ರವಾದ ತನಿಖೆ ಮಾಡೋದಕ್ಕೆ ಒಂದು ಎಸ್ ಐ ಟಿಯನ್ನು ಮಾಡಿ ಅಂತ ಅವರು ಕೇಳಿದರು ಈ ಕಾರಣಕ್ಕಾಗಿ ಆ ಆ ದಿನಗಳಿಂದಲೇ ಮಹಿಳಾ ಆಯೋಗದ ಅಧ್ಯಕ್ಷರ ಮೇಲೆ ಒಂದು ರೀತಿಯಾದ ಅಸಮಾಧಾನ ಈ ಶಕ್ತಿಗಳಿಗೆ ಇತ್ತು ನೋಡಿ ಅದ್ರ ಮುಂದುವರೆದು ಈಗ ಏನಾಗಿದೆ ಅಂದ್ರೆ ನಾಗಲಕ್ಷ್ಮಿ ಚೌಧರಿ ಅವರು ಎಸ್ ಐ ಟಿಗೊಂದು ಪತ್ರ ಬರೆದಿದ್ದಾರೆ ಏನಕ್ಕೆ ಎಸ್ ಐ ಟಿ ಅವ್ರಿಗೆ ಪತ್ರ ಬರೆದ್ರು ಅಂದ್ರೆ ನೀವೇನು ತನಿಖೆ ಮಾಡ್ತಾ ಇದ್ದೀರಾ ಬರೀ ತರ್ಟಿ ನೈನ್ ಆಫ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಮಾಡ್ತಾ ಇದ್ದೀರಾ ಅಥವಾ ನಾವು ಏನು ಪ್ರಸ್ತಾಪ ಮಾಡಿದ್ವಿ ನಮ್ಮ ದೂರಿನಲ್ಲಿ ಅಥವಾ ಮುಖ್ಯಮಂತ್ರಿಗಳಿಗೆ ಬರೆದಂತ ಪತ್ರದಲ್ಲಿ ಮತ್ತೆ ಮುಖ್ಯಮಂತ್ರಿಗಳ ಪತ್ರಕ್ಕೆ ಬರೆದ ನಂತರ ಏನು ಆದೇಶ ಆಯಿತು ಆದೇಶದಲ್ಲಿ ಉಲ್ಲೇಖವಾಗಿರುವಂತಹ ಅಸಹಜ ಸಾವುಗಳು ನಾಪತ್ತೆ ಪ್ರಕರಣಗಳು ಅವುಗಳನ್ನು ಯಾಕೆ ತನಿಖೆ ಮಾಡ್ತಾ ಇಲ್ಲ ಅಥವಾ ತನಿಖೆ ಮಾಡ್ತಾ ಇದೆಯಾ ಇಲ್ಲವೋ ಒಂದು ಸ್ಪಷ್ಟೀಕರಣ ಕೊಡಿ ಅನ್ನುವಂಥ ಒಂದು ಪತ್ರವನ್ನು ಅವ್ರು ಬರೆದಿದ್ದರು ಈ ಪತ್ರ ಹೊರಗಡೆ ಬರ್ತಾ ಇದ್ದಂತೆ ಮತ್ತೆ ಈ ಮಾಧ್ಯಮದವರು ಒಂದು ಮೀಡಿಯಾದವ್ರಿಗೆ ಈ ಬುರ್ಡೆ ಮೀಡಿಯಾದವ್ರಿಗೆ ಒಂಥರ ನಡುಕ ಶುರು ಆಗಿಬಿಟ್ಟಿದೆ ಇವರೆಲ್ಲ ಒಂದು ರೀತಿಯಲ್ಲಿ ತೀರ್ಮಾನ ಮಾಡಿಬಿಟ್ಟಿದ್ರು ಮುಗಿದೋಯ್ತು ಎಸ್ ಐ ಟಿ ತನಿಖೆ ಎಸ್ ಐ ಟಿ ತನಿಖೆ ಮುಗಿದೋಯ್ತು ಯಾವುದೋ ಬುರುಡೆ ಪ್ರಕರಣ ಯಾರೋ ನಾಲ್ಕು ಜನ ನಾ ಅಲ್ಲಿ ಅರೆಸ್ಟ್ ಮಾಡಿ ಮುಗ್ದು ಮುಗಿಸಾಕ್ಬಿಡ್ತಾರೆ ಇಲ್ಲಿಗೆ ಕ್ಲೋಸ್ ಆಯಿತು ಅಂತ ಇವ್ರು ಭ್ರಮೇಲಿದ್ರು ಆದರೆ ಯಾವಾಗ ನಾಗಲಕ್ಷ್ಮಿ ಅವ್ರ ಪತ್ರ ಬಂತು ಬಂದಿದ ತಕ್ಷಣವೇ ಮತ್ತೆ ಮಿಸುಕಾಟ ಮಿಡುಕಾಟ ಒದ್ದಾಟ ಚೀರಾಟ ಹಾರಾಟ ಎಲ್ಲವೂ ಕೂಡ ಶುರುವಾಗಿದೆ ನೋಡಿ ರಂಗನಾಥ್ ಅವರು ಪ್ರೈಮ್ ಡಿಬೇಟಲ್ಲಿ ಅವರು ಮಾತಾಡ್ತಾ ಅವ್ರು ಹೇಳಿದ್ರು ಪತ್ರ ಬರೆದಿರೋದನ್ನೇ ಅವ್ರಿಗೆ ಅಪರಾಧವಾಗಿ ಕಾಣಿಸ್ತಾ ಇದೆ ಏನು ಹೇಳ್ತಾರೆ ಅಂತಂದ್ರೆ ಸ್ನೇಹಿತರೆ ಅವರು ಆರಂಭದಲ್ಲೇ ಹೇಳ್ತಾರೆ ಈ ಮೇಡಮ್ ಇದ್ದಾರಲ್ಲ ಅವರು ಒಂದೇ ಲೆಫ್ಟಿಸ್ಟ್ ಮೆಂಬರ್ ಆಗಿರಬೇಕು ಆರ್ ಲೆಫ್ಟಿಸ್ಟ್ ಟೂಲ ಭಾಗ ಆಗಿರಬೇಕು ಅಂತ ಹೇಳ್ತಾರೆ ರಂಗನಾಥ್ ಅವ್ರ ತಲೆಯಲ್ಲಿ ಏನಿದೆ ಅಂತ ಅರ್ಥ ಆಗಲ್ಲ ಮತ್ತೆ ಹೇಳ್ತಾರೆ ಅವರು ಹೋಗಿ ಬೇಕಾದರೆ ಅವರು ಆ ಗ್ಯಾಂಗ್ ಸೇರ್ಕೊಂಬಿಡ್ಲಿ ಲೆಫ್ಟಿಸ್ಟು ಇದನ್ನ ಸೇರ್ಕೊಂಬಿಡ್ಲಿ ಅಂತ ಹೇಳ್ತಾರೆ ಅವರು ಅಂದರೆ ಏನು ಇವರು ರಂಗನಾಥ್ ಅವ್ರು ಏನು ಹೇಳ್ತಾರೆ ಲೆಫ್ಟು ರೈಟು ಅಂದರೆ ಏನರ್ಥ ನಿಮ್ಮ ದೃಷ್ಟಿಯಲ್ಲಿ ಅದರ ವ್ಯಾಖ್ಯಾನ ಏನು ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಥವಾ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದ್ರಲ್ಲಿ ಲೆಫ್ಟು ರೈಟ್ ಸೆಂಟರ್ ಎಲ್ ಯಾಕ್ರಿ ಬರುತ್ತೆ ಅವೆಲ್ಲ ಪ್ರಸ್ತಾಪ ಮಾಡ್ತಾ ಇದ್ದೀರಿ ಆಮೇಲೆ ಈ ದೇಶದಲ್ಲಿ ಲೆಫ್ಟು ಉಂಟು ರೈಟ್ ಉಂಟು ಸೆಂಟರ್ ಉಂಟು ಎಲ್ಲರೂ ಉಂಟು ಎಲ್ಲರೂ ಇದ್ದೇನೆ ಈ ದೇಶ ಆಗಿರೋದು ಲೆಫ್ಟ್ ಯಾರು ದೇಶದಲ್ಲಿ ಇರಬಾರ್ದು ಅಂದ್ರೆ ಎಡಪಂಥೀಯರ ಯಾರು ದೇಶದಲ್ಲಿ ಇರಬಾರ್ದು ಅಂತ ಏನಾದ್ರು ಸಂವಿಧಾನದಲ್ಲಿ ಬರ್ದಿದ್ಯಾ ಸಂವಿಧಾನನೇ ಸಮಾಜವಾದವನ್ನ ಹೇಳುತ್ತೆ ಕಣ್ರಿ ಅವ್ ಹೆಂಗೆ ನೀವು ಲೆಫ್ಟ್ ಅವರು ಅವ್ರು ಲೆಫ್ಟ್ ಥಿಂಕಿಂಗ್ ಇದೆ ಅವ್ರಿಗೆ ನಿಮ್ದು ರೈಟ್ ಥಿಂಕಿಂಗ್ ಅಂತ ಹೇಳ್ಬಿಟ್ಟು ನಿಮ್ಮನ್ನು ಯಾರಾದರೂ ಹೊರಗಡೆ ಹಾಕಿ ಅಂತಂದ್ರೆ ನೀವೇನು ಹೇಳ್ತೀರಾ ಈ ವಿಚಿತ್ರವಾದ ತರ್ಕ ತರ್ಕಪ್ಪ ಲೆಫ್ಟ್ಗಳು ಲೆಫ್ಟ್ ಅದೊಂದು ಕಲ್ತ್ಕೊಂಡಿಟ್ಟಿದಾರೆ ಅವರು ಅದು ಇತ್ತೀಚೆಗೆ ಅವರು ಶುರು ಮಾಡ್ಕೊಂಡಿರೋದು ಟು ರೈಟ್ ಅಂತೇಳಿ ಹಿಂದೆ ಎಲ್ಲ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಿದ್ದವರೆಲ್ಲ ಒಂದ್ ರೀತಿಯಲ್ಲಿ ಎಡಪಂಥೀಯ ಚಿಂತನೆಗಳನ್ನ ಉಳ್ಳವರೇ ಆಗಿರ್ತಿದ್ರು ಆಗ ರಂಗಣ ಎಲ್ಲಿದ್ರು ಏನೋ ಗೊತ್ತಿಲ್ಲ ಈಗ ಅವರಿಗೆ ಎಲ್ಲವೂ ಕೂಡ ರೈಟ್ ಆಗಿರಬೇಕು ಅಂತ ಸಂಪೂರ್ಣ ಬಲಪಂಥೀಯರೇ ಈ ದೇಶವಲ್ಲಿ ಇರಬೇಕು ಅಂತ ಅವ್ರು ತೀರ್ಮಾನ ಮಾಡ್ದಂಗೆ ಇದೆ ಹಂಗಿದ್ರೆ ಒಂದು ಸಂವಿಧಾನ ತಿದ್ದುಪಡಿ ಮಾಡಕೇಳ ಹೇಳಿ ನಿಮ್ಮ ಮೋದಿ ಅವ್ರಿಗೆ ಹೇಳ್ಬಿಟ್ಟು ಈ ದೇಶದಲ್ಲಿರುವಂತ ಎಲ್ಲ ಎಡಪಂಥೀಯರನ್ನ ಈ ದೇಶ ಬಿಟ್ಟು ಓಡಿಸ್ಬಿಡಿ ಅಂತ ಹೇಳಿ ಒಂದು ಏನಾದ್ರು ಒಂದು ಸಂವಿಧಾನಕ್ಕೆ ತಿದ್ದುಪಡಿ ತರಕ ಸಾಧ್ಯನ ನೋಡಿ ರಂಗನಾಥ್ ಅವ್ರೆ ಆಮೇಲೆ ಅವ್ರು ಹೇಳ್ತಾರೆ ಯಾಕೆ ಬರೀ ಧರ್ಮಸ್ಥಳದಲ್ಲಿ ಮಾತ್ರ ತನಿಖೆ ಆಗ್ಬೇಕು ಅಂತ ಅವ್ರು ಇಡೀ ರಾಜ್ಯದಲ್ಲಾಗಿರೋ ಮಿಸ್ಸಿಂಗ್ ಕಂಪ್ಲೇಂಟ್ ಬಗ್ಗೆ ತನಿಖೆ ಮಾಡಿ ಅದಕ್ಕೆ ಎಸ್ ಐ ಟಿ ಮಾಡಿ ಅಂತ ಯಾಕೆ ಕೇಳಲಿಲ್ಲ ಅಂತ ಅವ್ರು ಹೇಳ್ತಾರೆ ಸ್ನೇಹಿತರೆ ಎಲ್ಲಿ ಏನೇ ದೂರು ಬಂದರೂ ಮಹಿಳಾ ಯೋಗ ಅದಕ್ಕೆ ರೆಸ್ಪಾಂಡ್ ಮಾಡಬೇಕಾಗಿದೆ ಮಾಡಬೇಕಾಗತ್ತೆ ಅದು ಆ ಮಾಡುವಂತ ಕೆಲಸವನ್ನು ಅವರು ಮಾಡ್ತಿದ್ದಾರೆ ರಾಜ್ಯದ ಬೇರೆ ಭಾಗದಲ್ಲಿ ನಡೆದಿರಬಹುದಾದಂಥ ಮಹಿಳೆಯರ ಮೇಲಿನ ದೌರ್ಜನ್ಯಗಳ ಬಗ್ಗೆ ಮಹಿಳಾ ಆಯೋಗ ಧ್ವನಿ ಎತ್ತಿಲ್ಲ ಅಥವಾ ಪತ್ರ ಬರ್ದಿಲ್ಲ ಅಂತ ನಿಮ್ಗೆ ಯಾರು ಹೇಳಿದವರು ಪ್ರತಿ ದಿವಸ ಮಹಿಳಾ ಆಯೋಗಕ್ಕೆ ಹತ್ತಾರು ಜನ ಬಂದು ಹೋಗ್ತಾರೆ ದೂರುಗಳನ್ನು ಕೊಡ್ತಾರೆ ಎಲ್ಲಾ ದೂರುಗಳಿಗೂ ಸಂಬಂಧಪಟ್ಟಂತೆ ಯಾರ್ಯಾರಿಗೆ ಪತ್ರ ಬರಬೇಕು ಅವ್ರ ಪತ್ರ ಬರೆದಿರ್ತಾರೆ ಆ ಪತ್ರಗಳು ನಿಮ್ಗೆ ಸಿಕ್ಕಿಲ್ಲ ಅಂದ್ರೆ ಯಾರು ಅದಕ್ಕೆ ಹೊಣೆ ಆಗುತ್ತೆ ರಂಗಣ್ಣ ಅವರೇ ಪ್ರತಿಯೊಂದು ಪತ್ರನೂ ನೀವು ವರದಿ ಮಾಡಬೇಕಿತ್ತು ನಿಮ್ಮ ರಿಪೋರ್ಟ್ ರೊಬ್ಬರನ್ನ ಹಾಕಿಬಿಡಿ ಅಲ್ಲಿಗೆ ಮಹಿಳಾ ಆಯೋಗದಲ್ಲಿ ಎಷ್ಟು ದೂರ ಬರ್ತದೆ ಎಷ್ಟು ಪತ್ರ ಬರೀತಾರೆ ನಿಮ್ಗೆ ಗೊತ್ತಾಗುತ್ತೆ ಬರೀ ಧರ್ಮಸ್ಥಳದ ವಿಷಯಕ್ಕೆ ಮಾತ್ರ ಅವ್ರು ಪತ್ರ ಬರೀತಾರೆ ಅಂತ ನೀವು ಅಂದ್ಕೊಂಡಿದ್ರೆ ಅದು ನಿಮ್ಮ ಅಜ್ಞಾನವನ್ನು ತೋರಿಸುತ್ತೆ ಅಷ್ಟೇ ನಾನು ಬೇಕಾದರೆ ಅವು ಹತ್ತಾರು ಪತ್ರಗಳನ್ನು ನಿಮಗೆ ಕಳಿಸ್ಬಲ್ಲೆ ಅವರು ಬರೆದಿರುವಂಥ ಪತ್ರಗಳು ಅದರಲ್ಲಿ ಇದು ಕೂಡ ಒಂದು ನೀವು ಬರೀ ಇದೊಂದೇ ಮಾಡ್ತಿದ್ದಾರೆ ಅಂತ ಅಂದ್ಕೊತಾ ಇದ್ದೀರಾ ರಾಜ್ಯದಲ್ಲೆಲ್ಲ ಮಿಸ್ ಆಗಿರೋ ಹೆಣ್ಣು ಮಕ್ಕಳನ್ನು ಮಾಡುವಂತ ಯಾಕೆ ಕೇಳಲಿಲ್ಲ ಈ ಘನತೆ ವೆತ್ತ ಅಧ್ಯಕ್ಷೆ ಯಾಕೆ ಅಲ್ಲೆಲ್ಲ ಸತ್ತಿರೋರು ಹೆಣ್ಮಕ್ಳಲ್ವಾ ವೈ ಡಿ ಯು ಶೋ ಯುವರ್ ಇದನ್ನು ಇಫ್ ಯು ಆರ್ ಲೆಫ್ಟ್ ಇಸ್ಟ್ ಗೋ ಅಂಡ್ ಜಾಯಿನ್ ದಮ್ ಮಹಿಳೆಯರ ಹೆಸರಿನಲ್ಲಿ ದಗಾಕೋರ್ತನ ಮಾಡಬೇಡಿ ಆಮೇಲೆ ರಂಗಣ್ಣ ಅವರು ಇನ್ನೊಂದು ಪದಾನ ಬಳಸ್ತಾರೆ ಬಹಳ ಆಶ್ಚರ್ಯ ಆಗುತ್ತೆ ಅವರೇ ಅದ್ಯಾಕೆ ದಗಾಕೋರ್ತನ ಮಾಡ್ತಿದ್ದಾರೆ ಇವರು ಅಂತ ಏನು ದಗಾಕೋ ಕೋರ್ತನ ರೀ ಯಾವ ಥರ ದಗಾಕು ವರ್ತನ ಮಾಡ್ತಿದ್ದಾರೆ ಒಂದು ಅವರು ಮಹಿಳೆಯಾಗ ಅವ್ರ ಲೆಜಿಟಿಮೆಟ್ ರೈಟ್ಸ್ ಅದು ಅವ್ರ ಪತ್ರ ಬರೆಯೋಂಥದ್ದು ಅಂಥದ್ದು ಇದೇನು ತನಿಖೆ ಅವರೇ ಬರೆದಿದ್ರು ಮುಖ್ಯಮಂತ್ರಿಗಳಿಗೆ ಪತ್ರ ಅದರ ಆಧಾರದಲ್ಲೇ ಎಸ್ ಐ ಟಿ ಆಗಿದೆ ಅದು ತನಿಖೆ ಸರಿಯಾಗಿ ನಡೀತಾ ಇದೆಯೋ ಇಲ್ವೋ ಅಂತ ಹೇಳಿ ಕ್ರಾಸ್ ಚೆಕ್ ಮಾಡ್ಕೊಳ್ಳೋದು ಅವ್ರ ಕೆಲಸ ಅಲ್ವಾ ಒಂದು ಸ್ಪಷ್ಟೀಕರಣ ಕೇಳಿದ ತಕ್ಷಣ ನಿಮಗೆ ದಗಾ ವರ್ತನ ಅಂತ ಯಾಕೆ ಅನ್ಸುತ್ತೆ ಈ ಥರ ಅನ್ಕೊಳ್ಳೋದೇ ಒಂದು ಕೊರ್ತನ ಅಂತ ನಾವು ಹೇಳ್ಬೋದಲ್ಲ ಒಂದು ಒಂದು ಮಹಿಳೆಯರ ದೌರ್ಜನ್ಯದ ವಿರುದ್ಧ ಮಾತಾಡೋರನ್ನ ಟೀಕೆ ಮಾಡೋದು ಅವರನ್ನ ಅವಮಾನ ಮಾಡೋದು ಅವ್ರನ್ನ ಇದೆಯಲ್ಲ ಅಥವಾ ಈ ತರ ದಗಾಕುವರ್ತನ ಅಂತೆಲ್ಲ ಇದೆಯಲ್ಲ ಇದೇ ನಿಜವಾದ ದಗಾಕುವರ್ತನ ಅಂತಲ್ವಾ ಯು ಸೀಮ್ಸ್ ಟು ಬಿ ಪಾರ್ಟ್ ಆಫ್ ದಿ ಪಿತೂರಿಗಾರ ತರ ಕಾಣಿಸಬಾರ್ದು ವಿಶೇಷ ಆಸಕ್ತಿಗಳು ತೋರಿಸಬಾರ್ದು ಯು ಸ್ಟಾರ್ಟೆಡ್ ಎಸ್ ಐ ಟಿ ಇದು ಲೆಟರ್ನ ಇನ್ ಯು ಶುಡ್ ನನ್ನ ಪ್ರಕಾರ ನಿಮ್ಮನು ಎಸ್ ಐ ಟಿ ಕರಿಬೇಕಾಗಿತ್ತು ಇದಕ್ಕೆ ರಂಗಣ್ಣ ಅವ್ರಿಗೆ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಅವರು ನಾಗಲಕ್ಷ್ಮಿ ಚೌಧರಿ ಅವರನ್ನು ಈ ಪಿತೂರಿಯ ಒಂದು ಭಾಗ ಅಂತ ಹೇಳಿ ಅವ್ರು ಗುರ್ಸಕ್ ಶುರು ಮಾಡ್ತಾರೆ ಅಂದ್ರೆ ನೀವು ಕೂಡ ಈಗ ನಿಮ್ಮ ಲೆಟ್ರಿಂದ ಇದೆಲ್ಲ ಶುರುವಾಗಿದ್ದು ನಿಮ್ಮನ್ನ ಎಸ್ ಐ ಟಿ ವರ್ಕರ್ ವಿಚಾರಣೆ ಮಾಡಬೇಕಿತ್ತು ಅಂತ ಹೇಳ್ತಾರೆ ನಾವು ಹೇಳ್ತೀವಿ ಸ್ವಾಮಿ ಈಗ ಕೆಲವು ಬುರ್ಡೆ ಮಾಧ್ಯಮಗಳು ಬುರ್ಡೆ ಮೀಡಿಯಾಗಳು ಎಸ್ ಐ ಟಿ ತನಿಖೆ ಶುರುವಾದಾಗಿಂದ ಕೆಲವು ಪಟ್ಟಭದ್ರರ ಜೊತೆ ನಿಂತ್ಕೊಂಡಿದ್ದಾವೆ ಕೊಲೆಗಡುಕರು ಅತ್ಯಾಚಾರಿಗಳ ಪರ ನಿಂತ್ಕೊಂಡಿದ್ದಾರೆ ಒಂದು ನ್ಯಾಯವತವಾದ ಒಂದು ನಿಷ್ಪಕ್ಷಪಾತವಾದ ತನಿಖೆ ನೀಡುವುದಕ್ಕೆ ಆಸ್ಪದ ಕೊಡದಂತೆ ಅದರ ವಿರುದ್ಧ ನಿಂತಿದ್ದಾರೆ ಆ ಕಾರಣಕ್ಕಾಗಿ ನಿಮ್ಮನ್ನೆಲ್ಲ ಏನಂತ ಕರಿಬೇಕು ನಿಮಗೆ ಎಷ್ಟು ಹಣ ಬಂದಿರಬಹುದು ಇದ್ರ ಬಗ್ಗೆ ತನಿಖೆ ಆಗ್ಬೇಕು ಅಂತ ಕೇಳಿದ್ರೆ ನೀವೇನ್ ಹೇಳ್ತೀರಾ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ದೌರ್ಜನ್ಯಗಳನ್ನ ಮುಚ್ಚಿ ಹಾಕುವುದಕ್ಕೆ ಏನೇನ್ ಮಾಡಬೇಕು ಅದನ್ನೆಲ್ಲ ಈ ಬುರುಡೆ ಮೀಡಿಯಾಗಳು ಮಾಡ್ತಾ ಇದ್ದಾವಲ್ಲ ಇದನ್ನ ಎಸ್ ಐ ಟಿ ತನಿಖೆ ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೀವಿ ಹೇಳ್ತೀರಾ ಮೊದಲನೇದಾಗಿ ಎಷ್ಟು ದುಡ್ಡು ಖರ್ಚಾಗ್ತಾ ಇದೆ ಯಾರು ದುಡ್ಡು ಕೊಡ್ತಾ ಇದ್ದಾರೆ ಈ ಮೀಡಿಯಾಗಳಿಗೆ ಈ ತರ ಮಾತಾಡೋದಕ್ಕೆ ಅದರಲ್ಲೂ ಕೂಡ ಹೆಣ್ಣು ಮಕ್ಕಳ ವಿರುದ್ಧ ಮಾತಾಡೋದಕ್ಕೆ ನಾಚಿಕೆ ಏನಾದರೂ ಆಗ್ಬೇಕಲ್ವಾ ಈ ಮೀಡಿಯಾಗಳಿಗೆ ಬೋರ್ಡೆ ಮೀಡಿಯಾಗಳಿಗೆ ಸುಮ್ನೆ ಮಾತಾಡಕ್ ಸಾಧ್ಯನೇ ಇಲ್ಲ ರೀ ಸುಮ್ನೆ ಮಾತಾಡಕ್ ಸಾಧ್ಯನೇ ಇಲ್ಲ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯಗಳ ವಿರುದ್ಧ ಮಾತಾಡಬೇಕಾದಂತ ಮಾಧ್ಯಮಗಳು ಆ ದೌರ್ಜನ್ಯ ಎಸಗಿದವರ ಪರ ನಿಂತ್ಕೊಂತಾರೆ ಅಂದ್ರೆ ಸುಮ್ಮನೆ ಮಾತಾಡಕ್ಕೆ ಸಾಧ್ಯನೇ ಇಲ್ಲ ಏನೋ ದುಡ್ಡು ತಗೊಂಡೆ ಮಾಡಿರ್ಬೇಕು ಮಾರ್ಕೊಂಡೇ ಮಾಡಿರ್ಬೇಕು ನೀವೆಲ್ಲ ಮಾರಾಟವಾದವರಷ್ಟೇ ಇದನ್ನ ಮಾಡೋಕೆ ಸಾಧ್ಯ ಇರೋದು ಇಲ್ದಲೇ ಇದ್ರೆ ಸಾಧ್ಯನೇ ಇಲ್ಲ ಹೆಂಗ್ ಸಾಧ್ಯ ಜರ್ಲಿಸಮ್ ತಾನೆ ನೀವು ಮಾಡ್ತಾ ಇರೋದು ನಿಷ್ ನಿಷ್ಪಕ್ಷಪಾತವಾಗಿರ್ಬೇಕು ಮತ್ತೆ ಜನಪರವಾಗಿರ್ಬೇಕು ನೊಂದವರ ಪರ ಇರಬೇಕು ದಮ್ಮನಿತರ ಪರ ದೌರ್ಜನ್ಯಕ್ಕೆ ಒಳಗಾಗಿರೋ ಪರ ಇರಬೇಕಲ್ಲ ಮಾಧ್ಯಮಗಳು ಯಾಕೆ ನೀವು ದೌರ್ಜನ್ಯ ಮಾಡಿದವರ ಪರ ನಿಂತ್ಕೋತಾ ಇದ್ದೀರಿ ಯಾಕೆ ಈ ಪಟ್ಟಭದ್ರರು ಈ ದುಡ್ಡಿರೋ ವ್ಯಕ್ತಿಗಳ ಪರ ನಿಂತ್ಕೊತಾ ಇದ್ದೀರಿ ಇದ್ರ ತನಿಖೆ ಆಗ್ಬೇಕಲ್ಲ ತನಿಖೆ ನಾಗಲಕ್ಷ್ಮಿ ಚೌಧರಿ ಅವರನ್ನ ಕರೆದು ತನಿಖೆ ಮಾಡಬೇಕಿತ್ತಂತೆ ನಿಮ್ಮನ್ನ ತನಿಖೆ ಮಾಡಬೇಕಿತ್ತು ಅವರೇ ನಿಮ್ಮನ್ನ ಅಂದ್ರೆ ನಿಮ್ಮನ್ನ ಪರ್ಸನಲ್ ಆಗಿ ನಾನು ಹೇಳ್ತಾ ಇಲ್ಲ ಯಾರು ಇವತ್ತು ಈ ಅತ್ಯಾಚಾರಿಗಳ ಪರ ವಕಾಲತ್ ವಹಿಸ್ತಾ ಇದ್ದಾರೋ ಅವರನ್ನ ತನಿಖೆ ಮಾಡಬೇಕಾಗತ್ತೆ ಯಾಕೆಂದ್ರೆ ಹಣ ಬರೆದೇ ಯಾರು ಕೂಡ ಇದನ್ನೆಲ್ಲ ಮಾಡಕ್ಕೆ ಸಾಧ್ಯನೇ ಇಲ್ಲ ಸತ್ಯ ಎಲ್ಲ ಅವಾಗ ಗೊತ್ತಾಗುತ್ತೆ ಆ ಕೆಲಸವನ್ನ ಎಸ್ ಐ ಟಿ ಮಾಡಬೇಕು ಅಂತ ನಾವು ಆಗ್ರಹ ಮಾಡ್ತೀವಿ ಆಮೇಲೆ ಅದೇನೋ ಇನ್ನೇನೋ ವಿಚಿತ್ರವಾಗಿ ಹೇಳಿದ್ರಪ್ಪ ಅದೇನೋ ಬುರ್ಡೆ ಆಗಿದ ತಕ್ಷಣ ನೀವು ಯಾಕೆ ಮಾತಾಡ್ಲಿಲ್ಲ ಅವಾಗೆಲ್ಲ ಹೋಗಿದ್ರಿ ನೀವು ಅಂತ ಏನು ಬುರುಡೆ ಆಗಿದ ತಕ್ಷಣ ನನಗೆ ಅರ್ಥನೇ ಆಗಿಲ್ಲ ಅದು ಆಮೇಲೆ ಅಲ್ಲಿ ಎಲ್ಲೂ ಬುರ್ಡೆ ಬರೀ ಇಲ್ಲೇ ಸಿಗುತ್ತಾ ಬೇರೆ ಕಡೆ ಎಲ್ಲೂ ಸಿಗಲ್ವಾ ಯಾವ ಪೊಲೀಸ್ ಸ್ಟೇಷನ್ಗೆ ಹೋದ್ರೂ ಬುರ್ಡೆ ಸಿಗುತ್ತೆ ಅಂತ ಸ್ವಾಮಿ ಆ ಬಂಗ್ಲೆ ಗುಡ್ಡದಲ್ಲಿ ಅನಾಥವಾಗಿ ಅಲ್ಲೇ ತಲೆ ಬುರುಡೆಗಳು ಸಿಕ್ಕಿದ್ದಾವೆ ಮೂಳೆಗಳು ಸಿಕ್ಕಿದ್ದಾವೆ ರಾಜ್ಯದ ಯಾವುದೇ ಒಂದು ಕಾಡ್ನಲ್ಲಾಗ್ಲಿ ಅಥವಾ ಬೇರೆ ಯಾವುದೇ ಪ್ರದೇಶದಲ್ಲಾಗ್ಲಿ ಈ ತರ ಬುರುಡೆ ಸಿಕ್ಕಿದ್ರೆ ಹೇಳಿ ಸ್ವಾಮಿ ನಾವು ಕೂಡ ಸ್ವಲ್ಪ ಜ್ಞಾನ ಬೆಳೆಸ್ಕೊಂತೀವಿ ನಿಮ್ ಹಾಗೆ ಬಹಳ ಬಹಳ ಬುದ್ಧಿವಂತರು ನಮಗೆ ಗೊತ್ತಿದೆ ಅದು ಪ್ರಕಾಂಡ ಪಂಡಿತರು ಗೊತ್ತಿದೆ ಯಾವುದೋ ಒಂದು ಜಾಗದಲ್ಲಿ ಚದರಿ ಬಿದ್ದಿರ್ತವೆ ತಲೆ ಬುರುಡೆಗಳು ಅಂತಾರೆ ಹೇಗೆ ಸಾಧ್ಯ ಎಲ್ಲಿ ನೋಡಿದೀರಾ ನೀವು ನಿಮ್ಮ ಜರ್ನಲಿಸಮ್ನ ಅನುಭವದಲ್ಲಿ ಎಲ್ಲಿ ನೋಡಿದೀರ ಹೇಳಿ ಅದನ್ನ ನಾವು ಕೂಡ ತಿಳ್ಕೊಂಡು ಪಾವನರಾಗ್ತೀವಿ ಅದೇನೋ ಹೇಳ್ತಾರಪ್ಪ ಬುರುಡೆ ಬುರ್ಡೆ ಆದಾಗ ನೀವೆಲ್ಲೋಗಿದ್ರಿ ನೀವು ಏನ್ ಬುರ್ಡೆ ಆಯ್ತು ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ಏನು ಹೋರಾಟಗಾರರ ಮೇಲೆ ಏನು ಕೆಲವು ಪ್ರಕರಣಗಳನ್ನ ದಾಖಲಿಸ್ತಾರೆ ಅನ್ನೋಂಥ ಸಂದರ್ಭದಲ್ಲಿ ಅವರನ್ನ ಅರೆಸ್ಟ್ ಮಾಡಬಹುದು ಅನ್ನೋಂಥ ಸಾಧ್ಯತೆ ಇದ್ದಾಗ ಅವರು ಹೋಗಿ ರಕ್ಷಣೆ ತಗೊಂಡಿದ್ದಾರೆ ಅದನ್ನು ಬಿಟ್ಟರೆ ನಿಮ್ಗೆ ಇಲ್ಲಿ ಏನು ಬೇರೆ ಏನು ಕಾಣಿಸಿದ್ಯೋ ಗೊತ್ತಿಲ್ಲ ನಾಗಲಕ್ಷ್ಮಿ ಚೌಧರಿ ಅವ್ರಿಗೆ ಯಾಕೆ ಇಂಟರ್ಫಿಯರ್ ಆಗಬೇಕು ಏನಕ್ಕೆ ಇಂಟರ್ಫಿಯರ್ ಆಗಬೇಕು ಅವ್ರು ಆಗಬೇಕಾಗಿರೋ ಕೆಲಸದಲ್ಲಿ ಅವ್ರು ಮಾಡಿದ್ದಾರೆ ಈಗ ಮಾಡಬೇಕಾಗಿತ್ತು ಅವ್ರು ಮಾಡಿದ್ದಾರೆ ಏನು ತನಿಖೆ ಮಾಡ್ತಾ ಇದ್ದೀರಾ ಬರೀ ಒಬ್ಬ ಒಂದು ಚಿನ್ನ ಕೇಸ್ ಮಾಡ್ತಾ ಇದ್ದೀರೋ ಅಥವಾ ನಾವೇನು ಕೇಳಿದ್ವೋ ಅದನ್ನು ಮಾಡ್ತಾ ಇದ್ದೀರೋ ಅಂತ ಅವ್ರು ಕೇಳಿದ್ದಾರೆ ಅದ್ರಲ್ಲಿ ಏನು ತಪ್ಪಿದೆ ಸ್ವಾಮಿ ನಿಮಗೆ ಆ ಅರ್ಥ ಆಗಿಲ್ಲ ತುಂಬ ಇರ್ತೀರ ಪಾಪ ನಾವು ಅದನ್ನು ಕೂಡ ನಾವು ನಿರೀಕ್ಷೆ ಮಾಡೋಕ್ಕಾಗಲ್ಲ ಅಟ್ಲೀಸ್ಟ್ ಅದು ಓದ್ಬಿಟ್ಟಿದ್ರೆ ಲೆಟ್ರ್ ನೀವು ಹಿಂಗೆ ಮಾತಾಡ್ತಾ ಇರಲಿಲ್ಲ ಆ ಲೆಟ್ರಲ್ಲಿ ಏನು ಅಂತ ನೀವು ಓದ್ಬಿಟ್ಟಿದ್ರೆ ನೀವು ಇದನ್ನೆಲ್ಲ ಹೇಳ್ತಾನೆ ಇರಲಿಲ್ಲ ನಿಮ್ಗೆ ಗೊತ್ತೇ ಇಲ್ಲ ಸುಮ್ಮನೆ ಏನೋ ಅವರೇನೋ ಲೆಟ್ರ್ ಬರ್ದಿದ್ದಾರಂತೆ ತನಿಖೆ ತನಿಖೆ ಆಗಬೇಕು ಅಂತ ಅವ್ರು ಯಾವಾಗಲೂ ಲೆಟ್ರ್ ಬರೆದು ಬಿಟ್ಟಿದ್ದಾರೆ ಆಗ್ತಾ ಇದೆಯಾ ಇಲ್ಲವೋ ಅಂತ ಕ್ರಾಸ್ ಚೆಕ್ ಮಾಡ್ಕೊಳಕ್ಕೆ ಅವರು ಒಂದು ಲೆಟ್ರ್ ವಾಪಸ್ ಬರೆದಿರೋದು ಅದಷ್ಟೇನೆ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ಕೇಳಿ ಆದರೆ ನೀವು ಅದನ್ನು ವಿಚಿತ್ರವಾಗಿ ಹೇಳ್ತೀರ ಆಮೇಲೆ ಜೊತೆಗೊಂದು ಹೆಣ್ಮಗಳು ಆ ಹೆಣ್ಮಗಳು ಕೂಡ ಹೆಂಗೆ ಟ್ಯೂನ್ ಮಾಡಿರ್ತೀರ ಅಂತಂದ್ರೆ ಅವರು ಕೂಡ ನೋಡಿ ಎಂಥ ವಿಚಿತ್ರ ಅಂದರೆ ನಮ್ಮ ದೇಶದಲ್ಲಿ ಹೆಣ್ಮಕ್ಳ ಮೇಲಿನ ದೌರ್ಜನ್ಯದ ವಿಷಯಗಳ ಸಂದರ್ಭ ಬಂದಲ್ಲಿ ಅದನ್ನ ವಿರುದ್ಧನೂ ಕೂಡ ಹೆಣ್ಮಕ್ಳನ್ನೇ ನಿಲ್ಲಿಸಿ ಮಾತಾಡೋದಿದೆಯಲ್ಲ ಅದು ಬಹಳ ನನ್ನ ತಲೆಗೆ ಹೋಗಲ್ಲ ಅದು ಆಕೆಗೆ ಪಾಪ ಅವ್ರಿಗೇನು ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ ಈ ಥರದ್ದು ಈ ಥರದ್ರಲ್ಲಿ ನಾವು ಇನ್ವಾಲ್ವ್ ಆಗಬಾರ್ದು ನಾನು ಒಬ್ಬ ಹೆಣ್ಣು ಮಗಳಾಗಿ ಯೋಚನೆ ಮಾಡಬೇಕು ಅಂತ ಅವ್ರಿಗೆ ಅನ್ಕೋಬೇಕಾಗತ್ತೆ ಬಹಳಷ್ಟು ಜನ ಮಹಿಳಾ ಆ್ಯಂಕರ್ಗಳನ್ನ ನಾನು ನೋಡಿದ್ದೀನಿ ಆರಂಭದಲ್ಲೆಲ್ಲ ಹಾ ಹೂ ಅಂತ ಮಾತಾಡಿದ್ರು ಏ ಇದನ್ನೆಲ್ಲ ಹಿಂಗೆ ಸಹಿಸ್ಕೊಳಕ್ಕಾಗುತ್ತೆ ನಾನು ಒಬ್ಬ ಹೆಣ್ಣು ಮಗಳಾಗಿ ಇದನ್ನ ಒಪ್ಕೊಳಕ್ ಸಾಧ್ಯನಾ ಹೀಗೆಲ್ಲ ಮಾತಾಡಿದ್ರು ಅದಾದ ನಂತರ ಅದು ಏನಾಯ್ತೋ ಗೊತ್ತಿಲ್ಲ ಯಾವ ಕಡೆಯಿಂದ ಗಾಳಿ ಜೋರಾಗಿ ಬೀಸ್ತೋ ಗೊತ್ತಿಲ್ಲ ಹಂಗೆ ಚೇಂಜ್ ಆಗಿಬಿಟ್ರು ಅವರು ಚೇಂಜ್ ಆಗಿ ಚೇಂಜ್ ಆಗಿ ಬೇರೆನೇ ಮಾತು ಫುಲ್ ಉಲ್ಟಾ ಅವ್ರು ಏನು ಇದುವರೆಗೆ ಹೇಳ್ತಾ ಇದ್ರು ಅದನ್ನೆಲ್ಲ ಉಲ್ಟಾ ಆಗೋಯ್ತು ಮಾತಾಡಿದ್ದೇ ಬೇರೆ ಬೇರೆ ಬೇರೆನೇ ಮಾತಾಡೋಕೆ ಶುರು ಮಾಡಿದ್ರು ಯಾಕೆ ಈ ಥರ ಆಗತ್ತೆ ಅಂತ ಹೇಳಿ ದುಡ್ಡು ಬೇಕು ಎಲ್ಲರಿಗೂ ಬೇಕು ಹಣ ಇಲ್ದೇ ಇವತ್ತು ಏನೂ ಆಗಲ್ಲ ನಿಜ ನ್ಯಾಯವಾದ ಮಾರ್ಗದಲ್ಲಿ ಹಣ ಮಾಡಬೇಕು ಈ ಥರ ಅಡ್ಡದಾರಿಗಳು ಹಿಡಿಯುವಂಥ ಸಂದರ್ಭದಲ್ಲಿ ಯೋಚನೆ ಮಾಡಬೇಕು ಯಾವ ಥರದ ಅಡ್ಡದಾರಿ ಹಿಡಿತಿದ್ದೀರಿ ಅಂತ ಹೇಳಿ ಅಲ್ಲಿ ಧರ್ಮಸ್ಥಳದಲ್ಲಿ ಸತ್ತು ಆ ಜನ ಇದ್ದಾರಲ್ಲ ಆ ಸಂತ್ರಸ್ತ ಇದ್ದಾರಲ್ಲ ಎಲ್ಲ ಹಿಂದೂಗಳವರು ನೀವೇನು ಪ್ರಪಖಂಡ ಮಾಡ್ತಿರಲ್ಲ ಹಿಂದೂ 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 ಅಂತ ಹೇಳಿ ಅದೇ ಹಿಂದೂ ಹಿಂದೂ ಸಮುದಾಯಕ್ಕೆ ಸೇರಿದವರು ಅಲ್ಲಿ ಮುಸ್ಲಿಮ್ರ ಹೋಗಿ ಸತ್ತಿಲ್ಲ ಕ್ರಿಶ್ಚಿಯನ್ರು ಹೋಗಿ ಸತ್ತಿಲ್ಲ ಬೌದ್ಧರು ಹೋಗಿ ಸತ್ತಿಲ್ಲ ಜೈನರು ಹೋಗಿ ಸತ್ತಿಲ್ಲ ಎಲ್ಲ ಹಿಂದೂಗಳೇ ಸತ್ತಿರೋದು ಆಯ್ತಾ ಆ ಆ ಸಾವುಗಳನ್ನ ನೀವು ಮನ್ಸಲ್ಲಿ ತಗೊಂಡು ಯೋಚನೆ ಮಾಡ್ಬೇಕಿತ್ತು ಒಬ್ಬ ತಂದೆ ಜೊತೆ ಬಂದಂತ ಹನ್ನೆರಡು ವರ್ಷದ ಮಗು ಸತ್ತೋಗುತ್ತೆ ಹೆಂಗ್ ಸತ್ತೋಯ್ತು ಅಂತ ಗೊತ್ತಿಲ್ಲ ಅವ್ರು ಅವ್ರ ಅಮ್ಮ ಯಾರು ಅಂತ ಗೊತ್ತಿಲ್ಲ ಸಿಕ್ಕಿದ್ದ ದಿನನೇ ಹೆಣನ ಹೂತಾಕ್ತಾರೆ ನಿಮ್ಗೆ ಏನು ಅನ್ಸಲ್ಲ ಅಂತಂದ್ರೆ ನಿಮ್ ನಿಮ್ ಒಳಗಡೆ ಜರ್ನಲಿಸಮ್ ಸತ್ತೋಗಿದೆ ಅಂತಲ್ಲ ನಿಮ್ ಒಳಗಡೆ ಮನುಷ್ಯತ್ವನೇ ಇಲ್ಲ ಅಂತ ಅರ್ಥ ಅದು ಒಬ್ಬ ಹದಿನೇಳು ವರ್ಷದ ಹೆಣ್ಮಗಳನ್ನ ಅತ್ಯಾಚಾರಿ ಮಿಸ್ ಮಾಡಿ ಬಿಸಾಡ್ತಾರೆ ಸಿಕ್ಕಾಕೊಳ್ಬಾರ್ದು ಅಂತ ಹೇಳಿ ಸಾಕ್ಷ್ಯ ನಾಶ ಮಾಡೋಕ್ಕಾಗಿ ಆಕೆಯ ಪ್ರೈವೇಟ್ ಪಾರ್ಟಲ್ಲಿ ಆರು ಇಂಚು ಮಣ್ಣು ತುಂಬಿ ಸಾಯಿಸ್ತಾರೆ ನಿಮ್ಮ ನಿಮ್ಮ ಇದನ್ನು ಇದನ್ನು ಕೂಡ ನೀವು ಮಾತಾಡ್ತಾ ಇಲ್ಲ ಅಂತಂದ್ರೆ ನಿಮ್ಮೊಳಗಿನ ಜರ್ನಿಸಮ್ ಸತ್ತೋಗಿದೆ ಅಂತಲ್ಲ ನಿಮ್ಮ ಮನುಷ್ಯತ್ವನೇ ಸತ್ತೋಗಿದೆ ಒಂದು ಹೆಣ್ಮಗಳು ಟೀಚರ್ ಹೆಣ್ಮಗಳು ನನಗೆ ಪ್ರಿನ್ಸಿಪಾಲ್ ಆಗಲಿಕ್ಕೆ ಅವಕಾಶ ಇತ್ತು ನಂತ ಹೇಳಿ ನನ್ನ ಅವಕಾಶ ಅಂತ ಹೋರಾಟ ಮಾಡ್ತಿದ್ಲು ಆ ಹೆಣ್ಣು ಮಗಳು ಆ ನ್ಯಾಯ ಕೇಳಿದಕ್ಕಾಗಿ ಆಕೆಯ ಮೇಲೆ ಆರುಣವಾಗಿ ಅತ್ಯಾಚಾರ ಮಾಡಿ ಸುಟ್ಟು ಹಾಕಿ ಕೊಂದ್ರಲ್ಲ ಆ ಬೂದಿನ ನೋಡಿ ನಿಮ್ಮೊಳಗಿನ ವಿವೇಕ ಮಳಿಬೇಕಾಗಿತ್ತು ನಿಮ್ಮೊಳಗಿನ ಮನುಷ್ಯತ್ವ ಜಾಗೃತಿ ಆಗಬೇಕಿತ್ತು ನೀವು ಮಾತಾಡದೆ ಇಲ್ಲ ನೀವು ಮಾತಾಡದೇ ಇಲ್ಲ ಒಂದು ದೇವಸ್ಥಾನದ ಒಂದು ಆನೆಯನ್ನು ಹತ್ತಾರು ವರ್ಷಗಳ ಕಾಲ ಸಾಕೊಂಡಿದ್ದಂತಹ ಅವನು ತಲೆ ತಲೆಮಾರುಗಳಿಂದ ಆ ಮಾಡ್ತಾ ಇದ್ರು ಆ ಕೆಲಸವನ್ನು ಮಾಡ್ತಿದ್ದಂಥ ಒಬ್ಬ ಮಾವುತನನ್ನ ಕಲ್ಲ ಸೈಜ್ಗಲ್ಲು ತಂದು ಜಜ್ಜಿ ಸಾಯಿಸಿದ್ರಲ್ಲ ಅದ್ರ ಜೊತೆಗೆ ಆ ಆತನ ತಂಗಿಯನ್ನು ಕೂಡ ಅತ್ಯಾಚಾರ ಮಾಡಿ ಒರಳುಗಲ್ಲಿಂದ ಹೊಡೆದು ಸಾಯಿಸಿದ್ರಲ್ಲ ಅದೆಲ್ಲ ಕೂಡ ನ್ಯಾಯ ಕೊಡಬೇಕು ಅನ್ ನ್ಯಾಯ ಕೊಡಿಸ್ಬೇಕು ಅನ್ನೋಂಥದ್ದು ನಿಮ್ಮ ಪ್ರಜ್ಞೆಗೆ ವಿವೇಕಕ್ಕೆ ಹೊಳಿಬೇಕಿತ್ತು ಇಲ್ಲ ಆಗ್ತಾ ಇಲ್ಲ ನೀವು ಬರೀ ಪತ್ರಕರ್ತರಾಗೆ ಅಲ್ಲ ಮನುಷ್ಯರಾಗಿ ಕೂಡ ಉಳಿದಿಲ್ಲ ಇದನ್ನ ಅರ್ಥ ಮಾಡ್ಕೊಳ್ಳಿ ಹನ್ನೆರಡು ವರ್ಷದ ಹೆಣ್ಮಗಳು ಹದಿನೈದು ವರ್ಷದ ಹೆಣ್ಮಗಳು ಸಣ್ಣ ಸಣ್ಣ ವಯಸ್ಸಿನ ಹೆಣ್ಮಕ್ಳು ಹೆಂಗ್ ಸತ್ತರು ಗೊತ್ತಿಲ್ಲ ಸಾಯೋದು ರೀ ಅವ್ರ ಮನೆಯವರಿಗೆ ಅವ್ರ ಬಾಡಿನೂ ಕೂಡ ಕೊಟ್ಟಿಲ್ಲ ದಾಖಲೆಗಳು ಹೇಳ್ತವೆ ಎಪ್ಪತ್ತೆರಡು ಕೇಸ್ಗಳು ಅದೇ ತರ ಆಗಿದೆ ಅವತ್ತು ಸಿಕ್ಕಿದ ಬಾಡಿನ ಅವತ್ತೇ ಮಣ್ಣು ಮಾಡಿದ್ದಾರೆ ಅವ್ರ ಸಂಬಂಧಿಕರಿಗೆ ತಲುಪಿಸುವಂತ ಕೆಲಸನೂ ಮಾಡಿಲ್ಲ ಪ್ರಶ್ನೆ ಇದನ್ನ ನೀವು ಪ್ರಶ್ನೆ ಮಾಡಬೇಕು ಅಂತ ನಿಮ್ಗೆ ಅನ್ಸಲ್ವಾ ಏನು ನಡೆದಿಲ್ಲ ಸಪ್ ಚಂಗಾಸಿ ಪ್ರಸಾದ ಬಂದಿದೆ ಅಂತನಾ ನಿಮ್ಮ ಪ್ರಸಾದಕ್ಕೆ ಬೆಂಕಿ ಹಾಕ ಇಂಥ ಪ್ರಸಾದಗಳಂತಿದ್ರೆ ಅದು ಅರಗೋದಿಲ್ಲ ರೀ ನಿಮ್ಗೆ ವಿಷ ಅದು ನಿಮ್ಮ ಹೊಟ್ಟೆಯಲ್ಲಿ ಅದು ವಿಷ ಆಗಿ ಇರುತ್ತದೆ ನಿಮ್ಮ ಮಕ್ಕಳು ಮರಿ ಎಲ್ಲರಿಗೂ ಕೂಡ ಈ ಶಾಪ ತಟ್ಟುತ್ತೆ ಇದನ್ನು ಅರ್ಥ ಮಾಡ್ಕೊಳ್ಳಿ ಬುರುಡೆ ಮೀಡಿಯಾಗಳಿಗೆ ಹೇಳ್ತಾ ಇರೋದು ನೀವು ನಿಜಕ್ಕೂ ಕೂಡ ಕೊಲೆಗಡುಕರ ಅತ್ಯಾಚಾರಿಗಳ ಪರವಾಗಿದ್ರೆ ಆ ಥರದೊಂದು ಬೋರ್ಡ್ ಹಾಕ್ಬಿಡಿ ನಿಮ್ಮ ಕಚೇರಿ ಮುಂಭಾಗದಲ್ಲಿ ನಾವು ಏನು ನೇರ ದಿಟ್ಟ ನಿರಂತರ ಸತ್ಯ ನಿಷ್ಪಕ್ಷಪಾತ ಇನ್ಯಾವುದೋ ಮಣ್ಣು ಮಸಿ ಬೋರ್ಡ್ಗಳನ್ನೆಲ್ಲ ಹಾಕಕ್ಕೆ ಹೋಗ್ಬೇಡಿ ಅದನ್ನ ಹಾಕಿ ನಾವು ಕೊಲೆಗಡಕರ ಪರ ನಾವು ಅತ್ಯಾಚಾರಿಗಳ ಪರ ಅಂತ ಅನೌನ್ಸ್ ಮಾಡ್ಕೊಂಡು ಮಾಡಿ ತಾಕತ್ತಿದ್ರೆ ಅದನ್ನ ಮಾಡಿ ಅದನ್ನ ಬಿಟ್ಟು ಈ ಕುತಂತ್ರಗಳು ಯಾರು ಧ್ವನಿ ಇದಾರೋ ಅವರ ಧ್ವನಿಯನ್ನು ಹತ್ತಿಕ್ಕುವಂತ ಪ್ರಯತ್ನಗಳು ಅವರನ್ನ ಅವ್ರ ಮೇಲೆ ಕೆಸರೆರಚುವಂಥ ಪ್ರಯತ್ನಗಳು ಅವರು ಅವರ ಹಿನ್ನೆಲೆಗಳನ್ನ ಕೆದಕಿ ಅವರನ್ನ ತೇಜೋವದೆ ಮಾಡುವಂಥ ಪ್ರಯತ್ನಗಳು ಇದನ್ನೇ ಬಂದ್ರಲ್ಲ ಈ ಹೊಲ್ಸ ಕೆಲ್ಸನೇ ಮಾಡ್ಕೊ ಬಂದ್ರಲ್ಲ ತಿಂದು ಅನ್ನ ನಿಮ್ಗೆ ಹೆಂಗ್ರಿ ಅರಗತ್ತೆ ಅದು ಹೆಂಗ್ರಿ ಸೇರುತ್ತೆ ನಿಮ್ಗೆ ಮೈಗೆ ಮನುಷ್ಯರಾಗಿ ಹುಟ್ಟಿದ್ದೀವಿ ಮನುಷ್ಯರಾಗಿ ಸಾಯಬೇಕು ನಾವು ದೆವ್ವಗಳಾಗಿ ಸಾಯೋದಲ್ಲ ದುಷ್ಟರಾಗಿ ಪಾಪಿಗಳಾಗಿ ರಾಕ್ಷಸರಾಗಿ ಸಾಯೋದಲ್ಲ ಏನೋ ಮಾಡ್ತೀವಿ ಹೊಟ್ಟೆ ಏನೋ ಮಾಡ್ತೀವಿ ನೋಡ್ರಿ ಬೀದಿ ಬೀದಿಲಿ ಒಬ್ಬ ಬೂಟ್ ಪಾಲಿಶ್ ಮಾಡುವಂಥ ವ್ಯಕ್ತಿ ಕೂಡ ಕಷ್ಟಪಟ್ಟು ದುಡಿದು ಅವತ್ತಿನ ಅನ್ನವನ್ನು ಗಳಿಸ್ತಾನೆ ಅವನು ಸಂತೋಷವಾಗಿ ಇರ್ತಾನೆ ಆಯಿತಾ ಜೀವನ ಮಾಡೋದಕ್ಕೆ ನೂರೆಂಟು ದಾರಿಗಳಿದೆ ನೀವು ಸುಳ್ಳು ಹೇಳಿದ್ರು ನನಗೆ ಅಬ್ಜೆಕ್ಷನ್ ಇಲ್ಲ ಹೇಳ್ಕೊಳ್ಳಿ ಎಷ್ಟಾದರೂ ಹೇಳ್ಕೊಳ್ಳಿ ಅದೆಲ್ಲ ಅಲ್ಲ ಆದರೆ ಈ ತರದ ಪ್ರಕರಣಗಳ ವಿರುದ್ಧ ಮಾತಾಡೋದಿದೆಯಲ್ಲ ನೀವು ಆ ತರದ ಪ್ರಕರಣಗಳ ವಿರುದ್ಧ ಮಾತಾಡೋದು ಆ ಧ್ವನಿ ಎತ್ತದವ್ರು ಯಾರೇ ಆಗಿದ್ರು ಕೂಡ ಅವ್ರ ಮೇಲೆ ದಾಳಿ ಮಾಡೋದಿದೆಯಲ್ಲ ಅದು ಅದು ಅನೈತಿಕ ಮಾತ್ರ ಅಲ್ಲ ಅದು ಒಂದು ರೀತಿಯಾದ ಹಾದರ ಅದು ಆ ಕೆಲಸವನ್ನು ಮಾಡಕ್ಕೆ ಹೋಗಬೇಡಿ ಅಂತ ಹೇಳ್ತಾ ವಿಶೇಷವಾಗಿ ನಾನು ರಂಗಣ್ಣ ಅವ್ರ ಮೇಲೆ ಭಾಳ ಗೌರವ ಪ್ರೀತಿ ಇರೋದು ಹೇಳ್ತಾ ಇದ್ದೀನಿ ಈ ತರದ್ದು ವಿಷಯ ಬಂದಂಥ ಸಂದರ್ಭದಲ್ಲಿ ಸ್ವಲ್ಪ ಹಿಂದೆ ಮುಂದೆ ನೋಡಿ ಯೋಚನೆ ಮಾಡಿ ಯಾಕೆಂದ್ರೆ ನಿಮ್ಮನ್ನು ಕೂಡ ನಿಮ್ಮನ್ನ ಅಭಿಮಾನದಿಂದ ನೋಡುವಂಥವ್ರು ಬೇಕಾದಷ್ಟು ಜನ ಇದ್ದಾರೆ ಅವರ ತಲೆಯಲ್ಲಿ ಬೇರೆ ಯೋಚನೆ ಬರೋ ಹಾಗೆ ಮಾಡಬೇಡಿ ಅವರಿಗೆ ನೀವು ತಪ್ಪು ಸಂದೇಶವನ್ನು ಕೊಡಬೇಡಿ ನೋಡಿ ನಾನು ಇದೆಲ್ಲ ಮಾತುಗಳನ್ನ ಯಾಕೆ ಇಷ್ಟು ಬಲವಾಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ ನಾನು ಈ ವಿಡಿಯೋಗಳನ್ನ ಮಾಡೋಕ್ಕೆ ಶುರು ನಾನೇನು ಜಾಸ್ತಿ ಏನು ಮಾತಾಡಿಲ್ಲ ಒಂದು ನೂರು ವಿಡಿಯೋ ಮಾಡಿರ್ಬೋದು ಅಷ್ಟೇ ಆದರೆ ಒಂದು ಆತ್ಮತೃಪ್ತಿ ಇದೆ ಇವತ್ತು ಮಲಗಿದ್ರೆ ನಿದ್ದೆ ಬರುತ್ತೆ ಯಾವುದೇ ಊರಿಗೆ ಹೋದ್ರೂ ಜನ ಗುರ್ಸಿ ಬಂದ್ಬಿಟ್ಟು ಪ್ರೀತಿಯಿಂದ ಮಾತಾಡ್ತಾರೆ ಒಂದು ಸಲ ಆ ಹೆಣ್ಣು ಮಕ್ಕಳ ಪರ ನಿಂತು ನೋಡಿ ಮಾತಾಡೋದಕ್ಕೆ ಶುರು ಮಾಡಿ ನಿಮ್ಮನ್ನ ಪ್ರೀತಿಸುವಂತ ಜನ ಜಾಸ್ತಿ ಆಗ್ತಾರೆ ದುಡ್ಡು ಬೇರೆ ದುಡ್ಡು ಬರುತ್ತೆ ಬಿಡುತ್ತೆ ಸಾಯುತ್ತೆ ಅದು ಬೇರೆ ಅದನ್ನ ಬಿಟ್ಬಿಡಿ ನಿಜವಾದ ಆತ್ಮತೃಪ್ತಿಯನ್ನು ನೀವು ಅನುಭವಿಸ್ತೀರಾ ಹೆಣ್ಣು ಮಕ್ಕಳ ಪರವಾಗಿ ಆ ದೌರ್ಜನ್ಯಗಳ ಪರವಾಗಿ ಆ ನೊಂದವರ ಪರವಾಗಿ ನಿಂತು ಯೋಚನೆ ಮಾಡಿದಾಗ ನಿಂತು ಮಾತಾಡಕ್ ಶುರು ಮಾಡಿದಾಗ ನಿಂತು ಅದ್ರ ವಿರುದ್ಧ ಧ್ವನಿ ತೆಗಿಯಕ್ ಶುರು ಮಾಡಿದಾಗ ನಿಮಗೂ ಕೂಡ ಒಂದು ಆತ್ಮತೃಪ್ತಿ ಅಂತ ಬರುತ್ತೆ ಆ ಆತ್ಮತೃಪ್ತಿ ಬೇಕು ರೀ ಸಾಯೋಕ್ ಮುಂಚೆ ಬೇರೆ ಇನ್ನೇನು ಅಲ್ಲ ಅದೇ ನಮ್ಗೆ ಉಳ್ಕೊಳ್ಳೋದು ನಿಮ್ಮ ಒಳಗೆ ಕೂಡ ಆ ನಿಮ್ಮೊಳಗಿನ ಮನುಷ್ಯ ಜಾಗೃತಿ ಆಗಿದ್ದಿನ ನೀವು ನಿಜಕ್ಕೂ ಕೂಡ ಸಂತೋಷವಾಗಿರ್ತೀರಿ ಅದನ್ನ ನೀವು ಕಲೀರಿ ಅಟ್ಲೀಸ್ಟ್ ಈಗಲಾದರೂ ಆ ಕೆಲಸವನ್ನ ಮಾಡಿ ಅಂತ ನಾನು ನಿಮ್ಮನ್ನ ಬಹಳ ಪ್ರೀತಿಯಿಂದಾನೇ ವಿನಂತಿಸ್ಕೊಳ್ತೀನಿ ಈ ನ್ಯಾಯದ ಏನು ಹೋರಾಟ ಯುದ್ಧ ನಡೀತಾ ಇದೆ ದುಷ್ಟರ ಪರ ಇದ್ರಿ ಅನ್ನುವಂಥದ್ದನ್ನು ನೀವು ಬಿಂಬಿಸಿಕೊಳ್ಳಕ್ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ನಿಮಗೇನು ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ ನಮಸ್ಕಾರ